ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ. ಇಂದಿನ ಸೋಲೆ ಮುಂದಿನ ಗೆಲುವು. ಆಟದಲ್ಲಿ ಸೋಲು ಗೆಲುವನ್ನು ಸಮನಾಗಿ ಸ್ವೀಕರಿಸಿ ಎಂದು ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಕೆಎಸ್ ರವಿ ಅವರು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಅವರು ಇಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಹಾಗೂ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿ ಸಿದ್ದನಹುಂಡಿ ಗ್ರಾಮದ ಶ್ರೀ ಕನಕದಾಸ ಸಾರ್ವಜನಿಕ ಪ್ರೌಢಶಾಲೆ ಶ್ರೀ ಕನಕದಾಸ ಸಾರ್ವಜನಿಕ ವಿದ್ಯಾಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಚಿಕ್ಕಯ್ಯನಛತ್ರ ಹೋಬಳಿ ಮಟ್ಟದ ಪೂರ್ವ ವಲಯ ಕ್ರೀಡಾಕೂಟವನ್ನು ಕೆಂಪಿ ಸಿದ್ದನಹುಂಡಿ ಶ್ರೀ ಕನಕದಾಸ ಪ್ರೌಢಶಾಲೆಯ ಆವರಣದಲ್ಲಿ ಏರ್ಪಡಿಸಿದ್ದ ಕ್ರೀಡಾ ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ ಕ್ರೀಡೆಯಲ್ಲಿ ಭಾಗವಹಿಸಿರುವ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕೆಎಸ್ ರವಿ, ಶ್ರೀ ಕನಕದಾಸ ಸಾರ್ವಜನಿಕ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಹುಚ್ಚೇಗೌಡರು, ಟ್ರಸ್ಟಿನ ಸದಸ್ಯರು ಹಾಗೂ ಶಾಲೆಗೆ ಭೂಮಿ ನೀಡಿದ ಭೂದಾನಿಗಳು ಆದ ಕೆಎಸ್ ನಂಜಯ್ಯನವರು, ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಸಿ ಪ್ರಭುಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರುತಿ ಬೀರಯ್ಯ, ಎನ್ ನಂಜಯ್ಯ, ಐಟಿಸಿ ಕಂಪನಿಯ ಮ್ಯಾನೇಜರ್ ಗೌತಮ್ ಪೊನ್ನಣ್ಣ, ಮಂಜು, ಮುಖಂಡರಾದ ಚಂದ್ರು, ಮಹದೇವ, ಕೆಎಸ್ ರವಿ ಹಾಗೂ ವಲಯ ಮಟ್ಟದ ಎಲ್ಲ ಶಾಲೆಯ ದೈಹಿಕ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಭಾಗಿಯಾಗಿದ್ದರು.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರು ಧ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಎಲ್ಲರೂ ಕೂಡ ಅತಿಥಿಗಳಿಗೆ ತಂಡಗಳ ಒಂದು ಪರಿಚಯ ಮತ್ತು ಕ್ರೀಡಾಧಿಕಾರಿಗಳ ಪರಿಚಯಗಳನ್ನು ಮಾಡಿಕೊಡ್ತಾ ಇದ್ದಾರೆ. ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಅತಿಥಿ ಮಹಾಶಯರು ಇಲ್ಲಿ ಹಾಜರಾಗಿರ್ತಕ್ಕಂಥ ಎಲ್ಲ ಒಂದು ಕ್ರೀಡಾಪಟುಗಳ ಮತ್ತು ಕ್ರೀಡಾಧಿಕಾರಿಗಳ ಒಂದು ತಂಡಗಳ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ.
ಎಲ್ಲರೂ ಕೂಡ ತುಂಬಾ ಹಸನ್ಮುಖಿಗಳಾಗಿ ಮುಗ್ಧ ನಗುಮುಖದಿಂದ ಈ ಕಾರ್ಯಕ್ರಮ ಚಾಲನೆಯನ್ನು ಮಾಡಿರ್ತಕ್ಕಂತಹ ಎಲ್ಲ ಅತಿಥಿ ಮಹಾಶಯರಲ್ಲಿ ಮತ್ತು ಕ್ರೀಡಾಧಿಕಾರಿಗಳಲ್ಲಿ ಮತ್ತು ಎಲ್ಲ ಕ್ರೀಡಾಪಟುಗಳು ಎಲ್ಲರಿಗೂ ಕೂಡ ಚಪ್ಪಾಳೆಯ ಮೂಲಕ ಚಾಲನೆಯನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಮಂಜುನಾಥ್ ಸರ್, ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇದೀಗ ಕ್ರೀಡಾಕೂಟದ ಮಹತ್ವದ ಸಂದರ್ಭ ಕ್ರೀಡಾಪಟುಗಳ
ನಾವು ಅವರ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈಗ ಅವರ ಮುಖಾಂತರ ಬಹುಮಾನವನ್ನ ಕೊಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ಸರ್ ಕೊಡ್ತಿದ್ದಾರೆ ಬಹುಮಾನನ ನಂಜೆ ಸರ್, ನಂಜೆ ಅವರು ಮತ್ತೆ ಸುಖಬೀರೆ ಅವರು, ಅಧ್ಯಕ್ಷರು ಇವರೆಲ್ಲ ಕೊಡ್ಬೇಕಂತ ಹೇಳ್ತೇವೆ ಪಂಚಾಯತ್ ಅವರೆಲ್ಲ. ನಮಗೆ ಮ್ಯಾಜಿಕ್ ಬಸ್ ಆಫ್ ಇಂಡಿಯಾದಿಂದ ಸಾಕಷ್ಟು ನಮಗೆ ಏನು ಅನುಕೂಲವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೂಡ ಬಯಸ್ತಾ ಇದ್ದೇನೆ.
ಹೋಬಳಿ ಮಟ್ಟದ ಕ್ರೀಡಾಕೂಟದ ಎಲ್ಲ ಶಾಲಾ ಶಿಕ್ಷಕರು ಶಿಕ್ಷಕಿಯರಿಗೂ ನನ್ನ ಧನ್ಯವಾದಗಳು. ಇವತ್ತು ರಾಷ್ಟ್ರೀಯ ಒಂದು ಪೂರ್ವ ವಲಯದ ಕ್ರೀಡಾಕೂಟವನ್ನು ಶ್ರೀ ಕನಕದಾಸ ಪ್ರೌಢಶಾಲೆಗೆ ಆಯ್ಕೆಯಾಗಿರುವ ನಮ್ಮ ಶಾಲೆಗೆ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳು. ಎಲ್ಲ ಮಕ್ಕಳು ಇವತ್ತಿನ ಸೋಲು ಮುಂದಿನ ಗೆಲುವು ಎನ್ಕೊಂಡು ಆಟ ಆಡಿ ಇವತ್ತು ಎಲ್ಲ ಮಕ್ಕಳು ತುಂಬ ಖುಷಿಯಾಗಿದ್ದಾರೆ. ಸೋತರು ಯಾವಾಗಲೂ ಮನಸ್ಸು ಬೇಜಾರು ಮಾಡ್ಕೊಬಾರ್ದು. ಇವತ್ತಿನ ಸೋಲು ಮುಂದಿನ ಗೆಲುವು ಅಂತ ನಾವು ಹೇಳ್ತಾ, ನನಗೆ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ನಮ್ಮ ಶಾಲೆಯ ಶಿಕ್ಷಕರಿಗೆ ಧನ್ಯವಾದಗಳು. ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಬೆಸ್ಟ್ ಆಫ್ ಲಕ್. ಎಲ್ಲ ಮಕ್ಕಳು ಚೆನ್ನಾಗಿ ಆಟ ಆಡಿ. Thank you.